Vijetha ವಿಶೇಷ ಶಾಲಾ ದೇವರ ಮಕ್ಕಳ ಮಕ್ಕಳಿಗೆ ಶ್ರೀಯುತ ವಾಸುದೇವ ನಾಯಕ್ ಮಣಿಪಾಲ ವಿಶೇಷ ಭೋಜನದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ Vijetha ವಿಶೇಷ ಶಾಲಾ ಆಡಳಿತ ಮಂಡಳಿ ಪರವಾಗಿ, ಮುಖ್ಯರಾದ ದೇವರ ಮಕ್ಕಳ ಪರವಾಗಿ, ಗೌರವಯುತ ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ಆತ್ಮೀಯವಾಗಿ ವಂದಿಸ್ತಾ ನಮ್ಮ Vijetha ವಿಶೇಷ ಶಾಲಾ ದೇವರ ಮಕ್ಕಳು ದೀಪವನ್ನು ಪ್ರಜ್ವಲಿಸುವ ಮೂಲಕ ಅವರಿಗೆ ಶುಭ ಹಾರೈಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं सन्ध्यादीप ज्योतिषां प्रभुरव्ययः।
Vijetha ವಿಶೇಷ ಶಾಲಾ ದೇವರ ಮಕ್ಕಳಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಿದಂತ ಶ್ರೀ ಶ್ರೀಯುತ ವಾಸುದೇವ ನಾಯಕ್ ಮಣಿಪಾಲ ಇವರಿಗೆ ನಮ್ಮ ದೇವರ ಮಕ್ಕಳು ದೀಪವನ್ನು ಪ್ರಜ್ವಲಿಸುವ ಮೂಲಕ ಶುಭವನ್ನು ಹಾರೈಸಿದ್ದಾರೆ. ಇಂದು ನಮ್ಮ ವಿಶೇಷ ಮಕ್ಕಳಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಿದಂತ ಗೌರವಾನ್ವಿತರಾದ ಶ್ರೀಯುತ ವಾಸುದೇವ ನಾಯಕ್ ಇವರಿಗೆ ನಮ್ಮ ಮಕ್ಕಳೊಂದು ಹಾಡಿನ ಮೂಲಕ ಶುಭ ಕೋರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇಂದು ನಮ್ಮ ಮಕ್ಕಳಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಿದ ಶ್ರೀಯುತ ವಾಸುದೇವ ನಾಯಕ್ ಹಾಗೂ ಅವರ ಕುಟುಂಬಸ್ಥರೆಲ್ಲರಿಗೂ ಶ್ರೀದೇವರು ದೀರ್ಘ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಕರುಣಿಸಲೆಂದು ನಮ್ಮ ಮಕ್ಕಳೊಂದು ಹಾಡಿನ ಮೂಲಕ ಶುಭ ಕೋರಿದರೆ ಮಕ್ಕಳೇ ನಿಮ್ಮ ಪ್ರಾರ್ಥನೆ ಫಲಿಸಲೆಂದು ನಾನು ದೇವರಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸ್ತಾ ದಯವಿಟ್ಟು ಸಮಯ ಇದ್ದಾಗ, ಬಿಡುವಿದ್ದಾಗ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಈ ಮಕ್ಕಳನ್ನು ಪ್ರೋತ್ಸಾಹಿಸಿ ಎಂದು ವಿನಂತಿಸ್ತಾ, ತಮಗೆಲ್ಲರಿಗೂ ವಿಜೇತ ಶಾಲಾ ಆಡಳಿತ ಮಂಡಳಿಯ ಪರವಾಗಿ, ಮುಗ್ಧರ ದೇವರ ಮಕ್ಕಳ ಪರವಾಗಿ, ಗೌರವಾನ್ವಿತ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ.